ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತೇನು I C ಸಭೆ ಬೆಂಗಳೂರಲ್ಲಾಗಿದೆ, ಅದು ಎಚ್ ಎಲ್ ಸಿ ಭಾಗಕ್ಕೆ ಜನವರಿ ಹತ್ತರವರೆಗೆ ಬಿಟ್ಟದಕ್ಕೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ ಎಲ್ ಸಿ ಭಾಗಕ್ಕೆ ಮತ್ತು ರಾಯಚೂರು ಕಾಲುವೆಗೆ ಎರಡನೇ ಬೆಳೆಗೆ ಯಾಕೆ ನೀರು ಬಿಡೋದಿಲ್ಲ ಅಂತೇಳಿ ನಾವು ನಿಮ್ಮನ್ನು ಪ್ರಶ್ನೆ ಮಾಡಬೇಕಾಗುತ್ತೆ. ಇವತ್ತು ಅದರಲ್ಲಿ ಸ್ಪಷ್ಟವಾದ ನಿಲುವನ್ನು ನಾವು ನೀವು ತಗೊಂಡಿಲ್ಲ ಅಂತ ನಾವು ಹೇಳ್ಬೇಕಾಗುತ್ತೆ. ಏನು ಕ್ರಸ್ಟ್ ಗೇಟ್ಗಳನ್ನು ಇಷ್ಟು ದಿವಸದೊಳಗೆ ಕುಂದಿಸ್ತುವಂತ ನೀವು ಎಲ್ಲಿ ಅದರಲ್ಲಿ ಮೆನ್ಷನ್ ಮಾಡಿಲ್ಲ. ನಾವು ಯಾವಾಗ ಹದಿನಾರು ನೂರು ಚಿಲ್ಲರ ಬರುತ್ತೆ, ನೀರು ಬರುತ್ತೆ, ಅವಾಗ ನಾವು ಗೇಟ್ಗಳನ್ನ ಕುಂದಿರ್ತೀವಿ ಅಂತ ಏನು ಹೇಳಿದಿರಿ, ಇದು ಖಂಡಿಸ್ತಾ ಇದ್ದೀವಿ, ಇದನ್ನ ವಿರೋಧ ಮಾಡ್ತಾ ಇದ್ದೀವಿ. ಸೋಮವಾರ ದಿನ ತುಂಗಭದ್ರಾ ಬೋರ್ಡ್ ಮುಂದೆ ಬರ್ತಾ ಇದ್ದೀವಿ. ನಮ್ಮ ನಾಲ್ಕು ಜಿಲ್ಲೆ ಸಂಬಂಧಪಟ್ಟ ಶಾಸಕರು ಮತ್ತು ಪಾರ್ಲಿಮೆಂಟ್ ಸದಸ್ಯರನ್ನ ಕೇಳ್ಕೊಳ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಅಲ್ಲಿ ಬಂದು ಉತ್ತರವನ್ನು ಕೊಡಬೇಕಾಗತ್ತೆ. ನೀವು ತುಂಗಭದ್ರಾ ಮಂಡಳಿಯ ಸದಸ್ಯರು ಯಾರಿದ್ದೀರಿ ಎಲ್ಲರೂ ಕೂಡ ರೈತರ ಮುಂದೆ ಉತ್ತರವನ್ನು ಕೊಡಬೇಕಾಗತ್ತೆ. ನೀವು ಕೂಡ ಅಲ್ಲಿಗೆ ಬರಬೇಕಾಗತ್ತೆ ಅಂತ ಹೇಳಿ ನಿಮಗೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೀನಿ. ಬರಲಿಲ್ಲ ಅಂದರೆ ಅದು ನೀವು ಜವಾಬ್ದಾರಿ ಹೊರಬೇಕಾಗುತ್ತೆ. ನಮ್ಮ ಇನ್ನೂ ಒಂದು ರೈತರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ ಎಲ್ ಸಿ ಭಾಗ ಮತ್ತು ರಾಯಚೂರು ಕಾಲುವೆಯವರು ದಯವಿಟ್ಟು ನೀವೆಲ್ಲರೂ ಕೂಡ ಏನು ಸೋಮವಾರ ದಿನ ಹದಿನೇಳನೇ ತಾರೀಕು ಬೋರ್ಡ್ ಮುಂದೆ ಸಭೆ ಇದೆ, ಎಲ್ಲರೂ ಕೂಡ ನಮ್ಮ ಎಲ್ ಎಲ್ ಸಿ ಕಾಲುವೆ ಮತ್ತು ರಾಯಚೂರು ಕಾಲುವೆ ಅವರು ಕೆಳಮಟ್ಟ ಇರ್ತಕ್ಕಂಥ ಎಲ್ಲ ರೈತ ಸೋದರರು ಇದರಲ್ಲಿ ಭಾಗವಹಿಸಬೇಕು. ನಿರ್ಣಯ ಅಲ್ಲಿ ಆಗಲಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.